ಓಂ ಶ್ರೀಯರಸಗಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಜ ರಘುಕುಲವರಿಯ ಭೂಸುರ ಪ್ರಿಯ ಸುರಪುರ ನಿಲಯ ಚೆನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ ಐವತ್ತನೆಯ ಪದ್ಯ. ತರಳತನದಲ್ಲಿ ಕೆಲವು ದುನದುರು ಭರ ಭರದ ಗರುವದಿ ಕೆಲವು ದಿನ ಮೈ ಮರೆದು ನಿಮ್ಮಡಿಗೆರಗದಾದೆನು ವಿಷಯ ಕೇಳಿಯಲೀ. ನರಕ ಭಾಜನನಾಗಿ ಕಾಮಾತುರದಿ ಪರಧನ ಪರಸತಿಗೆ ಮನ ಹರಿದ ಪಾಪವ ಕಳೆದು ರಕ್ಷಿಸು ನಮ್ಮ ನನವರತ. ತರಳತನದಲ್ಲಿ ಕೆಲವು ದಿನ ದುರುಭರದ ಗರ್ವದಿ ಕೆಲವು ದಿನ ಮೈ ಮರೆದು ನಿಮ್ಮಡಿಗೆ ಎರಗದಾದೆನು ವಿಷಯ ಕೇಳಿಯಲಿ. ದೇಹದಲ್ಲಿ ಬಿಸಿ ರಕ್ತ ಇರಬೇಕಾದರೆ, ಬುದ್ಧಿ ಇನ್ನು ಬರುವ ಮುಂಚೆ, ಜೀವನದ ಅನುಭವಗಳನ್ನು ಪಡೆಯುವ ಮುನ್ನ ಉರುಭರದ ಗರ್ವದಿ ಏನೋ ರೂಪದ ಮದವೋ, ವಿದ್ಯಾಮದವೋ, ಸಂಪತ್ತಿನ ಮದವೋ, ಜನಮದವೋ, ಧನಮದವೋ, ಕುಲಮದವೋ, ಏನೋ ಒಂದರ ಕಾರಣದಿಂದ ಕೆಲವು ದಿನ ಮೈ ಮರೆದು ನಿಮ್ಮಡಿಗೆ ಎರಗದಾದೆನು. ನಿಮ್ಮ ತಿಳಿವು ಬರುವ ತನಕ ನಾನು ತುಂಬಾ ತಪ್ಪುಗಳನ್ನ ಮೇಲಿಂದ ಮೇಲೆ ಮಾಡಿದ್ದೇನೆ. ಮನುಷ್ಯ ಸಹಜವಾಗಿ ಅದರ ಹಿಂದೆ ಮುಂದೆ ಪರಿಚಯ ಇಲ್ಲದೆ ಇದ್ದಾಗ ಆ ವಸ್ತುಗಳನ್ನ ಪಡೆದ ತಕ್ಷಣವೇ ಒಂದು ಹಮ್ಮು ಬಿಮ್ಮು ನಮ್ಮನ್ನ ಗೊತ್ತಿಲ್ಲದಂತೆ ಇನ್ನೊಬ್ಬರ ಮೇಲೆ ದರ್ಪವನ್ನ ಪ್ರಯೋಗಿಸುವ ಬುದ್ಧಿಯನ್ನು ಹುಟ್ಟು ಹಾಕುತ್ತೆ. ನಮ್ಮಲ್ಲಿ ಮಾತ್ರ ಅಂತಹದ್ದು ಇದೆ, ನಮ್ಮನ್ನೆಲ್ಲರೂ ಗಮನಿಸಬೇಕು, ನಮ್ಮ ಏಳಿಗೆಯನ್ನು ನೋಡಿ ಉಳಿದವರು ಕರುಬಬೇಕು, ನಾವು ಅವರಿಗೆ ಏನೂ ಇಲ್ಲ ಅನ್ನುವುದನ್ನು ನೋಡಿ ಸಂತೋಷ ಪಡಬೇಕು. ಹೀಗೆ ಏನೇನೋ ಆಲೋಚನೆಗಳು ಮನದಲ್ಲಿ ತುಂಬಿ ತುಳುಕ್ತಾ ಇರುತ್ತೆ. ಯಾವಾಗ ನಮ್ಮಲ್ಲಿರುವ ವಸ್ತು ಅನ್ನುವುದು ಅಶಾಶ್ವತ, ಅದು ಒಂದು ದಿನ ನಾಶವಾಗುವಂತಹದ್ದು, ಇದ್ದಷ್ಟು ದಿನವೂ ಕೂಡ ಅದು ಕೇವಲ ಹೊರಗಿನಿಂದ ನಮ್ಮನ್ನ ಗುರುತಿಸುವಂತೆ ಮಾಡುತ್ತೆ ಹೊರತು ಮತ್ತೆ ಒಳಗಿನಿಂದ ನಮ್ಮನ್ನ ಕಾಲದ ನಮ್ಮ ಅಸ್ತಿತ್ವ ಇಲ್ಲದಾಗಲೂ ನೆನಪಿಸುವಂತೆ, ನಾವು ಈ ಭೂಮಿಯಿಂದ ಕಾಲ್ಕಿತ್ತ ಮೇಲೂ ನಮ್ಮನ್ನು ನೆನಪಿಸುವಂತೆ ಮಾಡುವುದಕ್ಕೆ ಯಾವ ರೀತಿಯಿಂದಲೂ ಸಹಾಯಕವಲ್ಲ.
ಇನ್ನೊಬ್ಬರಿಗಾಗಿ ನಾವು ಏನು ಮಾಡಿದ್ದೇವೋ ಅದು ಶಾಶ್ವತವಾಗಿ ಉಳಿಯುತ್ತೆ. ನಮಗೋಸ್ಕರ ನಾವು ಮಾಡಿದ್ದು ನಾವಿರುವ ತನಕ ಮಾತ್ರ ನಮ್ಮ ಜೊತೆಗಿರುತ್ತೆ. ಇನ್ನೊಬ್ಬರಿಗೋಸ್ಕರ ಮಾಡಿದ್ದು ನಮ್ಮ ಜೊತೆಗಿದ್ದು ಮುಂದೆಯೂ ಯಾವತ್ತೋ ನಮ್ಮನ್ನು ಕಾಪಾಡುವ ಜೊತೆಗೆ ಜೀವನ ಮುಗಿದ ಮೇಲೂ ಅವರನ್ನ ಜನ ನೆನಪಿಸಿಕೊಂಡು ಅವರ ದಾರಿಯನ್ನ ಹಿಡಿಯುವ ಪ್ರಯತ್ನ ಮಾಡ್ತಾರೆ. ಇವತ್ತು ಅನೇಕ ಕವಿಗಳು, ಬೇಂದ್ರೆ ಇರಬಹುದು, ಕಾಳಿದಾಸ ಇರಬಹುದು, ಅಥವಾ ಆಚಾರ್ಯ ಪುರುಷರಿರಬಹುದು, ಅಥವಾ ವೀರ ಸೇನಾನಿಗಳಿರಬಹುದು, ರಾಜರಿರಬಹುದು, ಹೋರಾಟಗಾರರಿರಬಹುದು, ಹೀಗೆ ಯಾರು ತಮ್ಮ ಸ್ವಾರ್ಥವನ್ನ ತೊರೆದು ದೇಶಕ್ಕಾಗಿಯೋ ಲೋಕಕ್ಕಾಗಿಯೋ ಸಜ್ಜನರಿಗಾಗಿಯೋ ಸದ್ಬಳಕೆಗಾಗಿಯೋ ತಮ್ಮನ್ನ ಒಪ್ಪಿಸಿಕೊಂಡು ವೈಯಕ್ತಿಕ ಸುಖವನ್ನ ತ್ಯಾಗ ಮಾಡಿದವರ ಹೆಸರು ಅಜರಾಮರವಾಗಿ ನಿರಂತರ ಅನೇಕ ದೀವಿಗೆಗಳಾಗಿ ಸಮಾಜದಲ್ಲಿ ಕಂಗೊಳಿಸ್ತಾ ಇರುತ್ತೆ. ಆದರೆ ನಾನು ನಿಮ್ಮಡಿಗೆ ಎರಗದಾದೆನು ವಿಷಯ ಕೇಳಿಯಲಿ, ವಿಷಯ ಭೋಗಗಳ ಲಾಲಸೆಯಿಂದ ನಿಮ್ಮನ್ನ ಮರೆತು ಭಗವಂತನಿಂದಾಗಿ ಎಲ್ಲವೂ ನಡೆಯುತ್ತಾ ಇದೆ ಅನ್ನೋದನ್ನ ಮರೆತು ನಾನೇ ಗಳಿಸಿದ ದುಡ್ಡು ಸ್ಟ್ರಿಕ್ಟ್ಲಿ ಇದು ವೈಯಕ್ತಿಕ ಖಾಸಗಿತನವನ್ನ ನಾವು ಬಯಸ್ತಾ ಇದ್ದೇವೆ, ಇಲ್ಲಿ ಬೇರೆ ಯಾರಿಗೂ ಪ್ರವೇಶ ಇಲ್ಲ ಅನ್ನುವ ಮಾತನ್ನಾಡಿ ಬೇರೆಯವರಿಂದ ದೂರ ಆಗಿ ನಮ್ಮ ಸಂಪತ್ತಿನ ಬಳಕೆ ನಮಗೋಸ್ಕರ ಅಂತ ಭಾವಿಸ್ತೇವೆ. ಹಾಗೆ ನಾನು ಕೂಡ ಭಾವಿಸಿ ಈ ಸಮಾಜದಿಂದ ಪಡೆದದ್ದನ್ನ ಸಮಾಜಕ್ಕೆ ಮರಳಿ ಒಪ್ಪಿಸಬೇಕು ಅನ್ನುವ ಎಚ್ಚರವನ್ನು ಕಳೆದುಕೊಂಡೆ. ನನ್ನ ಹೆಂಡತಿ ಮಕ್ಕಳು, ನನ್ನ ಕುಟುಂಬ ಮಾತ್ರ ನಾನು ಕಾಪಾಡಬೇಕಾದದ್ದು, ಕಾಯಬೇಕಾದದ್ದು, ಅದಕ್ಕೋಸ್ಕರವೇ ನನ್ನ ಜೀವನವನ್ನ ಸವಿಸ್ಲಿಕ್ಕೋಸ್ಕರ ಇರುವಂತಹದ್ದು ಅಂತ ಭಾವಿಸಿ ನಿನ್ನನ್ನು ಮರೆತು ಬಿಟ್ಟೆ. ಪ್ರಕೃತಿಯಲ್ಲಿರುವ ಪ್ರತಿಯೊಂದೂ ಕೂಡ ಭಗವಂತನ ಪ್ರತೀಕ. ಅದು ನನಗೆ ಎಷ್ಟು ಉಪಕಾರ ಮಾಡಿದೆಯೋ ಅಷ್ಟು ಪ್ರತಿಯಾಗಿ ಅದನ್ನು ಹಾಳು ಗೆಡವದೆ ಉಳಿಸುವ ಜವಾಬ್ದಾರಿ ನನಗಿದೆ ಅನ್ನುವುದನ್ನು ಮರೆತೆ ನಾನು. ಉಪನಿಷತ್ತು ಹೇಳುತ್ತೆ ಮಧುವಿದ್ಯೆಯನ್ನು ಹೇಳಬೇಕಾದ್ರೆ, ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶ ಇದು ಇಲ್ಲದೆ ಮನುಷ್ಯನ ಬದುಕು ಇರುವುದು ಸಾಧ್ಯ ಇಲ್ಲ. ಸ್ಟ್ರಿಕ್ಟ್ಲಿ ಇಂಡಿವಿಜುವಲ್ ಅಂತ ಹೇಳುವಂತಹವರ ಮನಸ್ಸಿಗೂ ಕೂಡ ಜೀವನದಲ್ಲಿ ಹೆಂಡತಿ ಗಾಳಿಯಾಗುವುದಿಲ್ಲ, ಹೆಂಡತಿ ನೀರಾಗುವುದಿಲ್ಲ, ಹೆಂಡತಿ ಬೆಂಕಿಯಾಗುವುದಿಲ್ಲ, ಹೆಂಡತಿ ಆಕಾಶ ಆಗುವುದಿಲ್ಲ. ಆ ಎಲ್ಲ ಸೌಕರ್ಯಗಳನ್ನು ಬಳಸಿಕೊಂಡೇ ನಾವು ನಮ್ಮ ಹೆಂಡತಿ ಮಕ್ಕಳು ಬಂಧುಗಳ ಜೊತೆಗೆ ಕ್ಷೇಮವಾಗಿರುವುದಕ್ಕೆ ಸಾಧ್ಯ. ಹಾಗಾಗಿ ಪ್ರಕೃತಿಯ ಎಲ್ಲ ವಸ್ತುಗಳನ್ನ ಉಳಿಸದೆ ಕೇವಲ ಅದರಿಂದ ಭೋಗವನ್ನು ಮಾತ್ರ ಅನುಭವಿಸುವ ಮೂಲಕ ಅಲ್ಲಿರುವ ನಿನ್ನನ್ನ ಕಾಣದೆ ನಿನ್ನ ಮೇಲೆ ಗೌರವವನ್ನು ಇಟ್ಟುಕೊಳ್ಳದೆ ಮರೆತು ಬಿಟ್ಟೆ. ನರಕ ಭಾಜನನಾಗಿ ಕಾಮಾತುರದಿ ಮಾಡಬಾರದ ಎಲ್ಲ ಕೆಲಸಗಳನ್ನು ಮಾಡಿ ನರಕಕ್ಕೆ ಹೋಗಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಬಯಕೆಗಳ ಬೆನ್ನೇರಿ ಬೇರೊಬ್ಬರ ಸಂಪತ್ತು, ಬೇರೊಬ್ಬರ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಿ ಮನ ಕೇವಲ ಅದು ಹೊರಗಿನಿಂದ ಪ್ರಕ್ರಿಯೆಯಾಗಿ ಬರಬೇಕಾಗಿಲ್ಲ, ಪ್ರತಿಕ್ರಿಯೆಯಾಗಿ ಕಾಣಬೇಕಾಗಿಲ್ಲ. ಮನಸ್ಸಿನಲ್ಲಿ ಆಲೋಚನೆಯೂ ಕೂಡ ಆ ಸಂಪತ್ತನ್ನು ಹೇಗಾದರೂ ನನ್ನದಾಗಿಸಿಕೊಳ್ಬೇಕು, ಆ ಹೆಣ್ಣು ಹೇಗಾದರೂ ನನ್ನ ವಶವಾಗಬೇಕು ಅಂತ ಮನದಲ್ಲಿ ಯೋಚಿಸಿದ ಕಾರ್ಯವೂ ಕೂಡ ಪಾಪಕ್ಕೆ ಕಾರಣವಾಗುತ್ತೆ. ಅಂತಹ ಮನದಿಂದ ಆಲೋಚಿಸಿದ, ಮಾತಿನಿಂದ ಹೇಳಿದ, ದೇಹದಿಂದ ಆದ ಎಲ್ಲ ದೋಷಗಳು ಕೂಡ ವಿಷಯಭೋಗಗಳ ಆಡಳಿತದ ನಡುವೆ ಪಾಪ ಕಾರ್ಯಗಳಲ್ಲಿ ತೊಡಗಿ ನಿನ್ನನ್ನು ಮರೆಯುವಂತಾಯಿತು. ಅಂತಹ ಮನದ ಹಲುಬನ್ನ ತೆಗೆದು ದೂರ ಮಾಡಿ ಪಾಪವನ್ನು ನನ್ನನ್ನು ರಕ್ಷಿಸು. ನನ್ನ ಬದುಕಿಗೆ ನಿನ್ನಂತಹ ರಕ್ಷಕ ಇನ್ನೊಬ್ಬ ಇಲ್ಲ. ಯೋಚಿಸಿದಷ್ಟು ಯೋಚಿಸಿದಷ್ಟು ಪಾಪಗಳೇ ಬೆಟ್ಟವಾಗಿ ಬೆನ್ನ ಹಿಂದೆ ಬಿದ್ದು ನಿಂತಿರುವಾಗ ನೀನಲ್ಲದೆ ಇನ್ಯಾರಿಂದಲೂ ಕೂಡ ಇಂತಹ ಅಸಂಖ್ಯ ಜನ್ಮಗಳಿಗೆ ಆಗಬಹುದಾದ ಪಾಪದ ಮೂಟೆಯ ರಾಶಿಯನ್ನ ಕಳೆಯುವುದಕ್ಕೆ ಸಾಧ್ಯ ಇಲ್ಲ. ನಿನ್ನ ನಾಮಸ್ಮರಣೆಯೊಂದೇ ಸಾಧ್ಯ. ಹಾಗಾಗಿ ನನ್ನ ತಪ್ಪುಗಳು ತಪ್ಪು ಅಂತ ಗೊತ್ತಾಗಿ ಈಗ ಒಪ್ಪಿಸ್ತಾ ಇನ್ನು ಮುಂದೆ ಇಂತಹ ತಪ್ಪಿನಲ್ಲಿ ನನ್ನನ್ನು ದೂಡಬೇಡ ಅಂತ ಪ್ರಾರ್ಥಿಸಿ ಕೇಳಿಕೊಳ್ತಾ ಇದ್ದೇನೆ. ತಪ್ಪು ಮಾಡುವುದೇ ತಪ್ಪಲ್ಲ. ತಪ್ಪು ಮಾಡಿದ ಮೇಲೆ ಅದನ್ನು ತಿದ್ದಿಕೊಳ್ಳದೆ ಅದನ್ನೇ ಸರಿ ಅಂತ ಸಮರ್ಥಿಸಿ ಅದನ್ನ ತಪ್ಪು ಅಂತ ಹೇಳುವವರ ವಿರುದ್ಧ ಸಿಡಿದೆದ್ದು ಅವರನ್ನು ದ್ವೇಷಿಸುವ ರೀತಿಯ ಭಾವ ಏನಿದೆ, ಇದು ಕ್ಷಮೆ ಇಲ್ಲದ ತಪ್ಪು. ಅಂತಹ ತಪ್ಪಾಗದೆ ಈ ಕ್ಷಣದಲ್ಲಿ ನನ್ನ ಹಿಂದಿನ ತಪ್ಪುಗಳನ್ನು ನೆನಪಿಸಿಕೊಟ್ಟೆ, ಆ ತಪ್ಪುಗಳಿಗೆ ಉಂಟಾದ ಪಾಪಗಳನ್ನು ಕಳೆದು ನನ್ನನ್ನು ರಕ್ಷಿಸಬೇಕು ಅಂತ ಬಹಳ ಪ್ರೀತ್ಯಾದರಗಳಿಂದ ಭಗವಂತನನ್ನ ಪ್ರಾರ್ಥಿಸಿ ನಮ್ಮನ್ನು ಉದ್ಧರಿಸು ಅಂತ ಕೇಳಿಕೊಳ್ತಾ ಇದ್ದಾರೆ ಕನಕದಾಸರು. ಆ ಪ್ರಾರ್ಥನೆ ನಮ್ಮದೂ ಹೌದು. ಕನಕದಾಸರಿಗೆ ಈ ಪ್ರಾರ್ಥನೆ ಮಾಡಬೇಕಾದ ಅಗತ್ಯ ಇಲ್ಲ. ಅಥವಾ ಅವರು ವೈಯಕ್ತಿಕವಾಗಿ ಎಲ್ಲೋ ಮಾಡಿದ ಸ್ವಲ್ಪ ಪಾಪವನ್ನು ಕೂಡ ನೆನಪಿಸಿಕೊಂಡು, ಪಾಪವನ್ನು ಯಾವತ್ತೂ ಕೂಡ ನಾವು ಮಾಡಿದ ಮೇಲೆ ಅದನ್ನ ಇಂತಹ ತಪ್ಪು ನನ್ನಿಂದ ಆಗಿ ಹೋಯಿತು ಅಂತ ಸಮಾಜದ ಮಧ್ಯದಲ್ಲಿ ಯಾರಲ್ಲಿ ಹೇಳಿದ್ರೆ ನಮ್ಗೆ ಹೀಗಳಿಕೆ ಹೀಗಳಿವಿಕೆ ಉಂಟಾಗುವುದಿಲ್ಲವೋ, ಅಥವಾ ಯಾರು ನಮ್ಮ ತಪ್ಪನ್ನ ತಪ್ಪಾಗಿದೆ ಅಂತ ಮನ್ನಿಸ್ತಾರೋ, ಅಥವಾ ಯಾರಲ್ಲಿ ಒಪ್ಪಿಸಿದಾಗ ಅವರು ನಾಲ್ಕು ಬೈದ್ರೂ ಕೂಡ ಆ ತಪಶಕ್ತಿಯಿಂದ ನಮ್ಮನ್ನ ತಿದ್ದುವ ಸಾಮರ್ಥ್ಯ ಇದೆಯೋ ಅಂಥವರ ಮುಂದೆ ಹೇಳಿಕೊಳ್ಳಬೇಕು. ಹಾಗೆ ಹೇಳಿಕೊಂಡಾಗ ಆ ಮಾಡಿದ ಪಾಪದ ದೋಷ ಅನ್ನುವುದು ನಮ್ಮಿಂದ ದೂರ ಆಗುತ್ತೆ. ಇದು ಶಾಸ್ತ್ರದಲ್ಲಿ ನಾವು ಒಳ್ಳೆಯದನ್ನ ಮಾಡಿದಾಗ ಹೇಗೆ ಹೇಳ್ಕೊಳ್ಬಾರದು, ಹಾಗೆ ಕೆಟ್ಟದ್ದನ್ನು ಮಾಡಿದಾಗ ನಮ್ಮ ಆಪ್ತರ ಬಳಿ, ಜ್ಞಾನಿಗಳ ಬಳಿ, ದೊಡ್ಡವರ ಬಳಿ, ಹಿರಿಯರ ಬಳಿ ಹೇಳಿಕೊಂಡಾಗ ಆ ಪಾಪದ ದೋಷ ಅನ್ನುವುದು ನಮ್ಮನ್ನ ತಟ್ಟುವುದಿಲ್ಲ, ಕಾಡುವುದಿಲ್ಲ ಅಂತ. ಹೀಗೆ ಈ ಕಾರಣದಿಂದ ಕನಕದಾಸರು ಇದನ್ನ ಭಗವಂತನ ಸ್ತೋತ್ರ ಮಾಡುವ ಮಧ್ಯೆ ಎಲ್ಲ ಸಜ್ಜನರು ಓದುವಾಗ ಈ ಪದ್ಯವನ್ನು ಓದಿ ಕನಕದಾಸರು ತಾವು ಮನಸ್ಸಿನಿಂದಲೇ ಅಂದುಕೊಂಡ ಎಲ್ಲ ದೋಷಗಳು ದೂರಾಗಲಿ. ಮನುಷ್ಯ ಅಂತಂದ್ಮೇಲೆ ಎಲ್ಲರೂ ಎಲ್ಲಾ ತರದ ತಪ್ಪುಗಳನ್ನು ಮಾಡಿಯೇ ಮಾಡ್ತಾರೆ. ತಪ್ಪು ಅನ್ನುವುದೇ ಒಂದು ರೀತಿ ಯಶಸ್ಸಿನ ಮೆಟ್ಟಿಲು ಆಗಿರುತ್ತೆ ತಿದ್ದಿಕೊಂಡಾಗ, ಇಲ್ಲದಿದ್ರೆ ಅದೇ ಅಧಪಾತಕ್ಕೆ ಕಾರಣವೂ ಆಗುತ್ತೆ. ಆದ್ರಿಂದಾಗಿ ಹೊಸ ಹೊಸ ತಪ್ಪುಗಳನ್ನು ಮಾಡಿ ಆ ತಪ್ಪುಗಳಿಂದ ಪಾಠವನ್ನ ಕಲಿತು ಆ ತಪ್ಪನ್ನ ಮತ್ತೆ ಮಾಡದಂತೆ ತಿದ್ದಿಕೊಂಡು ಬೆಳೆಯುವವನಿಗೆ ನಿಜವಾಗಿ ಕ್ರಿಯಾಶೀಲತೆ ಇರುತ್ತೆ ಅಂತ ಅರ್ಥ. ಯಾರು ತಪ್ಪೇ ಮಾಡುವುದಿಲ್ವೋ ಅವನು ಬೆಳೆಯುವುದೇ ಸಾಧ್ಯ ಇಲ್ಲ. ತಪ್ಪು ಮಾಡುವುದು ನಮ್ಮ ಹಕ್ಕು, ಆದ್ರೆ ಆ ತಪ್ಪನ್ನ ಸಮರ್ಥಿಸುವುದು ನಮ್ಮ ಹಕ್ಕಲ್ಲ. ಅದರಿಂದ ಪಾಠ ಕಲಿತು ತಿದ್ದಿಕೊಳ್ಳುವುದಕ್ಕೋಸ್ಕರ ಆ ತಪ್ಪಾಗತ್ತೆ ಅಂತ ಯೋಚಿಸಿ ನಡೆದಾಗ ಹೊಸ ತಪ್ಪುಗಳು ಮತ್ತೆ ಮತ್ತೆ ಹೊಸ ಪಾಠಗಳನ್ನು ಕಲಿಸುವುದಕ್ಕೆ ಸಾಧ್ಯವಾದಾಗ ನಮ್ಮ ಬದುಕು ಸುಂದರವಾಗುತ್ತೆ. ಅಂತಹ ತಪ್ಪುಗಳನ್ನ ಮತ್ತೆ ಮತ್ತೆ ನಮ್ಮಿಂದ ಮಾಡಿಸಿ ತಿದ್ದಿಸಿ ಪಾಠ ಕಲಿಸಿ ಎತ್ತರಕ್ಕೆ ಏರಿಸಲಿ ಅಂತ ಕೇಳಿಕೊಳ್ಳೋಣ. ನಮಸ್ಕಾರ.